ಯಾವತ್ತೂ ಒಳ್ಳೆಯದನ್ನ ಹೇಳೋದೇ ಇಲ್ಲ ನಾವು. ಒಬ್ಬ ಚಲೋ ಮನಿ ಕಟ್ಟಿರ್ತಾನ, ಮಸ್ತ್ POP ಹಾಕ್ಸಿರ್ತಾನ, ಮಸ್ತ್ TV ತಂದಿರ್ತಾನ, ಮಸ್ತ್ ಟೇಬಲ್ ಇಟ್ಟಿರ್ತಾನ. ಅವನ್ ನೋಡೀವಿ, ಎಲ್ಲಾ ಭಾರಿ ಮಾಡಿಯಪ್ಪ ಖರೆ ಇಷ್ಟ ಅಂದು ಬರ್ತೀವಿ ವಾಪಸ್ ಮನೆ. ಮಸ್ತ್ ಕಟ್ಟಿಯಪ್ಪ ಖರೆ ಬರ್ಲ್ಯಾ, ಮುಗಿಸೇ ಬಿಟ್ಟವ ಇವನಿಗೆ. ಇದು ರಾತ್ರಿ ಬೆಳತನ ಬಂಗಾರ ಮಾಡಿದ್ರ ಸಂಬಂಧಿಕರು, ಅದು ಇಲ್ಲ ತಲ್ಯಾಗ. ಮಸ್ತ್ ಮಸ್ತ್ ಫೋಟೋ ಫ್ರೇಮ್ ಮಾಡಿಸಿದ್ರು, ಅದನ್ನೂ ಇಲ್ಲ ತಲ್ಯಾಗ. ತಲ್ಯಾಗ ಇದ್ದಿದ್ದೇನು ಖರೆ ಯಾಕಂದ್ರು, ಖರೆ ಯಾಕಂದ್ರು. ಅವ ಮೆಸೇಜ್ ಹಾಕಿದ್ದ ವಾಟ್ಸಪ್, ಎಲ್ಲಾ ಭಾರಿ ಕಟ್ಟಿರಿ ದೊಡ್ಡವ್ರಿ ಮನೆ, ಖರೆ ಕಿಟಕಿ ಈ ಕಡೆ ಆಗ್ಬೇಕಿತ್ತು ಅಂದವ. ಆ ಕಡಿರೋ ಕಿಟಕಿ ಈ ಕಡೆ ಹಾಕಿದ್ರಿ ಅಂದ್ರ ನಿಮ್ಮ ಮನೆ.